ಹಾಯ್ ಎಲ್ಲರಿಗೂ. ಒಂದು ದೇವರಿಗೆ ಒಡೆದ ತೆಂಗಿನಕಾಯಿ ಹಾಗೆ ಇತ್ತು. ಇದನ್ನು ಪಲ್ಯ, ಸಾಂಬಾರು ಮತ್ತು ಚಟ್ನಿ ಯಾವುದಕ್ಕೂ ಬಳಸಲಿಲ್ಲ ನಾನು, ಹಾಗೆ ಇತ್ತು. ಹಾಗಾಗಿ ಏನು ಮಾಡಬಹುದಂತ ಯೋಚನೆ ಮಾಡಿದಾಗ ನನ್ನ ಮಗ ಐಡಿಯಾ ಕೊಟ್ಟ, ಕಾಯಿ ಹೋಳಿಗೆ ಕಾಯಿದು ಕಡುಬು ಮಾಡಮ್ಮ ಅಂತೇಳಿ. ಹೌದಾ, ಅದಕ್ಕೆ ಕಾಯಿ ಕಡುಬನ್ನು ಮಾಡ್ತಾಯಿದ್ದೀನಿ. ಹೋಳಿಗೆ ಮಾಡೋಣ ಅಂದ್ಕೊಂಡೆ ಮೊನ್ನೆ, ಆದರೆ ಏನು ಮಾಡಿದ್ದೀವಿ, ಶೇಂಗಾ ಹೋಳಿಗೆ ಮಾಡಿದ್ದೀವಿ ಸಂಕ್ರಾಂತಿಗಲ್ವಾ. ಹಾಗಾಗಿ ಕಾಯಿ ಕಡುಬು ಮಾಡೋಣ ಅಂತೇಳಿ ಆ ಎರಡು ಕಾಯಿ ಹೋಳಿಗೆಯನ್ನು ತುರಿದು ಒಂದು ರೌಂಡು ಚಿಕ್ಕ ಮಿಕ್ಸಿ ಜಾರಿಗೆ ಇದನ್ನು ಹಾಕಿಟ್ಕೊಂಡಿದ್ದೀನಿ. ಮತ್ತು ಇದೆಷ್ಟಿದೆಯಲ್ಲ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲ ಇದೆ. ಬೆಲ್ಲವನ್ನು ಸಹಿತ ತುರಿದು ಈ ಥರ ಚಿಕ್ಕ ಚಿಕ್ಕದಾಗಿ ಇದನ್ನು ಮಾಡಿಟ್ಟಿದ್ದೀನಿ. ಜೊತೆಗೆ ಒಂದು ಐದಾರು ಏಲಕ್ಕಿನ ಬಿಡಿಸಿಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ ಮಾಡೋ ವಿಧಾನ ಅಂತ ಹೇಳಿದ್ರೆ, ಗ್ಯಾಸ್ ಮೇಲೆ ಒಂದು ನಾನ್ ಸ್ಟಿಕ್ ತವಾ ಇಟ್ಟಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ನಾವೇನು ಮಾಡೋಣ, ಇದು ಕಾಯಿ ತುರಿ ಇದೆಯಲ್ಲ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಇದು ಹಸಿ ಕೊಬ್ಬರಿ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈ ಬಿಸಿ ಕೊಬ್ಬರಿ ತುರಿಯಲ್ಲೇನ ನಾವು ಬೆಲ್ಲ ಸೇರಿಸಿದ್ವಿ ಅಂತ ಹೇಳಿದ್ರೆ ನಮ್ದು ಏನಾಗತ್ತೆ, ಇದು ಕೊಬ್ಬರಿದು ಹೂರಣ ಅಂತ ಹೇಳ್ತಾರಲ್ಲ, ಅದು ರೆಡಿ ಆಗತ್ತೆ. ಲೋ ಫ್ಲೇಮಲ್ಲೇ ನಾವು ಇದನ್ನ ಏನು ಮಾಡ್ಬೇಕು, ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಸ್ವಲ್ಪ ಬಣ್ಣ ಚೇಂಜ್ ಆದ ನಂತರ ನಾವಿದಕ್ಕೆ ಬೆಲ್ಲವನ್ನು ಸೇರಿಸ್ಬೇಕು. ಎಸ್, ಇಷ್ಟು ಸ್ವಲ್ಪ ಬಣ್ಣ ಚೇಂಜ್ ಆದರೆ ಸಾಕು. ಇವಾಗ ನಾನಿದಕ್ಕೆ ಬೆಲ್ಲದ ಬೆಲ್ಲ ಏನು ಹೆರಿದಿಟ್ಟಿದ್ವಲ್ಲ ಆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲದ ಜೊತೆನೂ ಸ್ವಲ್ಪ ಏನಾಗುತ್ತೆ, ಇದು ಬೇಯೋದ್ರಿಂದ ಹಸಿ ವಾಸನೆ ಎಲ್ಲ ಏನಾಗುತ್ತೆ ಇದರ ಕ್ಲೀನಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಬೆಲ್ಲದ ಜೊತೆನೇ ಚೆನ್ನಾಗಿ ಏನಾಗಬೇಕು, ಮಿಕ್ಸ್ ಆಗಬೇಕು. ಬೆಲ್ಲ ಕರಗುತ್ತಾ ಅವಾಗ ಕ್ಲೀನಾಗಿ ಏನಾಗುತ್ತೆ, ಎರಡು ಇದು ಹೊಂದ್ಕೊಳ್ಳುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ಬೇಕು ಸ್ವಲ್ಪ ಹೊತ್ತು. ಬೆಲ್ಲ ಎಲ್ಲ ಕ್ಲೀನಾಗಿ ಕರಗಬೇಕಿದು. ಎಸ್, ಬೆಲ್ಲ ಎಲ್ಲ ಕ್ಲೀನಾಗಿ ಏನಾಗಿದೆ ಕರಗ್ಬಿಟ್ಟು ಈ ಹಸಿ ಕೊಬ್ಬರಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಆರ್ಗ್ಯಾನಿಕ್ ಬೆಲ್ಲವನ್ನು ಇಲ್ಲಿ ಯೂಸ್ ಮಾಡಿದ್ದೀನಿ. ಹಾಗಾಗಿ ಆರ್ಗ್ಯಾನಿಕ್ ಅಂದ ತಕ್ಷಣ ಸ್ವಲ್ಪ ಏನಿರುತ್ತೆ ಅದು ಬೆಲ್ಲ ಬ್ಲ್ಯಾಕ್ ಕಲರಲ್ಲೇ ಇರುತ್ತೆ, ಹೌದಾ. ಇವಾಗ ಇದಕ್ಕೆ ನಾವು ಜಜ್ಜಿಟ್ಟಿರೋ ಏಲಕ್ಕಿ ಪುಡಿ, ಹೌದಾ, ಏಲಕ್ಕಿ ಪುಡಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕೂಲ್ ಆಯ್ತು ಅಂತ ಹೇಳಿದ್ರೆ ಏನಾಗುತ್ತೆ, ಇನ್ನೂ ಒಂಚೂರು ಗಟ್ಟಿ ಬರುತ್ತೆ, ಹೌದಾ. ಇಲ್ಲಿ ಕಣಕಕ್ಕೆ ಒಂದು ಬೌಲು ಮೈದಾ ಹಿಟ್ಟು, ಹೌದಾ, ಒಂದು ಬೌಲ್ ಮೈದಾ ಹಿಟ್ಟನ್ನು ಇಲ್ಲಿ ಕಾಲಿಸ್ಕೋತಾ ಇದ್ದೀನಿ. ಇಷ್ಟು ಹಿಟ್ಟನ್ನು ನೀವು ಕ್ಲೀನಾಗಿ ಅಗತ್ಯ ಇರುವಷ್ಟು ನೀರು ಹಾಕಿಬಿಟ್ಟು ಏನು ಮಾಡಿ ಕಲಸಿ ಇದನ್ನು ನೀವು ರೆಡಿ ಇಟ್ಕೊಳ್ಳಿ. ಇಷ್ಟು ಚಪಾತಿ ಹಿಟ್ಟಿನ ಹದಕ್ಕೆ ನಾವೇನು ಮಾಡ್ಬೇಕು, ಇದನ್ನು ಕಲಿಸ್ಕೋಬೇಕು. ಇದು ಒಂದೆರಡು ನಿಮಿಷ ನೆಂದುಬಿಟ್ಟು, ಅಂದರೆ ಒಂದು ಸ್ವಲ್ಪ ಕಲಸಿ ಎರಡು ನಿಮಿಷ ಬಿಡಬೇಕಂತ ಹೇಳ್ತಾರೆ. ಹಿಟ್ಟು ನೆನಿಬೇಕಿದೆ, ಹೌದಾ. ಇದು ಹಿಟ್ಟು ಹಿಟ್ಟು ನೆನೆಯುತ್ತೆ, ಉಳ್ಳಿ ಹರಿದದು ಉದ್ದತನ ಮತ್ತು ನಾವೇನಾದ್ರು ಕೊಬ್ಬರಿ ಬೆಲ್ಲ ಸೇರಿಸಿಟ್ಟಿದ್ವಲ್ಲ ಅದು ಸಹಿತ ಏನಾಗುತ್ತೆ, ಕೂಲ್ ಆಗುತ್ತೆ. ಅವಾಗ ಏನು ಮಾಡ್ಬೋದು, ನಾವು ಇದನ್ನು ಲಟ್ಟಿಸ್ಬಿಟ್ಟು ಇದರಲ್ಲಿ ಅದೇನು ಕಡುಬು ತುಂಬ್ತವೆಲ್ಲ, ಹೂರಣದ ಕಡುಬು ಮಾಡ್ತೇವೆ. ಇಲ್ಲಿ ಆ ಹೂರಣದ ಜಾಗದಲ್ಲಿ ಕೊಬ್ಬರಿ ಇದನ್ನು ಕೊಬ್ಬರಿ ಬೆಲ್ಲದ ಒಂದು ಮಿಶ್ರಣವನ್ನು ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ತುಂಬ್ತಾ ಇದ್ದೇವೆ ಅಷ್ಟೆ. ಇದನ್ನು ಒಂದೆರಡು ನಿಮಿಷ ನಾನು ಬಿಡ್ತೀನಿ. ನಾನೇನು ಮೈದಾ ಹಿಟ್ಟೆಲ್ಲ ಕಲಸಿಟ್ಟಿದ್ನಲ್ಲ ಅದನ್ನು ಕ್ಲೀನಾಗಿ ಈ ಥರ ಲಟ್ಟಿಸ್ಬಿಟ್ಟು ಮತ್ತು ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಕೊಬ್ಬರಿ ಬೆಲ್ಲ ಸೇರಿಸಿ ಹೂರಣ ಮಾಡಿದ್ವಲ್ಲ ಅದನ್ನು ಇದರಲ್ಲಿ ತುಂಬಿ ಈ ಥರ ಎಲ್ಲ ಕಡುಬುಗಳನ್ನು ನಾನೇನು ಮಾಡಿದ್ದೀನಿ, ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಲಾಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಿದ್ದೀನಿ, ಗ್ಯಾಸ್ ಮೇಲೆ ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೀನಿ, ಹೌದಾ. ಒಂದೊಂದಾಗಿ ನಾವು ಇದನ್ನು ಕಡುಬು ಬಿಡ್ತಾ ಕರಿತಾ ಹೋಗಬೇಕು, ಹೌದಾ. ನಿಮ್ಮದು ಬಾಣಲೆ ತುಂಬ ದೊಡ್ಡದಿದ್ರೆ ನಾಲ್ಕು ಐದು ಬಿಡ್ರಿ, ಅಥವಾ ಚಿಕ್ಕದಿತ್ತು ಅಂತೇಳಿದ್ರೆ ಎರಡು ಮೂರು ಈ ಥರ ಕಡುಬುಗಳನ್ನು ನೀವು ಬಿಟ್ಟು ಕ್ಲೀನಾಗಿ ಎರಡೂ ಸೈಡ್ ಏನು ಮಾಡಬೇಕು, ಇದನ್ನು ಬೇಯಿಸ್ಕೋಬೇಕು. ನಾವೇನು ಕಡಲೆಬೇಳೆ ಕಡುಬು ಮಾಡ್ತೇವಲ್ಲ ಸೇಮ್ ಅದೇ ಥರ ಒಳಗಡೆ ಅದು ಕಡಲೆಬೇಳೆ ಮತ್ತು ಬೆಲ್ಲದ ಹೂರಣ ತುಂಬಿರ್ತವೆ. ಇದಕ್ಕೆ ಹಸಿ ತೆಂಗಿನಕಾಯಿ ಮತ್ತು ಬೆಲ್ಲದ ಹೂರಣವನ್ನು ನಾವೇನು ಮಾಡಿದ್ದೀವಿ, ತುಂಬಿದ್ದೀವಿ, ಅಷ್ಟೇ ವ್ಯತ್ಯಾಸ. ಉಳಿದಿದ್ದ ಪ್ರೊಸೀಜರೆಲ್ಲ ಏನಿರುತ್ತೆ ಸೇಮ್ ಇರುತ್ತೆ. ಎಸ್, ಈ ಥರ ಗೋಲ್ಡನ್ ಕಲರ್ ಬರೋ ಥರ ನಾವೇನು ಮಾಡ್ಬೇಕು, ಇದನ್ನು ಕಡುಬನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು. ಒಂದು ಸೆಟ್ ನಾನು ಇವಾಗ ಏನು ಮಾಡಿದೆ, ತೆಗಿತಾ ಇದ್ದೀನಿ. ನಿಮ್ಮದು ಕ್ವಾಂಟಿಟಿ ಹೆಚ್ಚಿತ್ತು ಅಂತೇಳಿದ್ರೆ ಎಷ್ಟಾಗತ್ತಾ ಎಲ್ಲವನ್ನು ಇದೇ ಥರ ಏನು ಮಾಡಿ ಎಣ್ಣೆಯಲ್ಲಿ ಕರಿತಾ ಹೋಗಿ. ಆ್ಯಕ್ಚುಲಿ ಹೋಳಿಗೆ ಮಾಡ್ಬೇಕು ಅಂದ್ಕೊಂಡಿದ್ದೆ ನಾನು, ಇದೇ ಕಾಯಿ ಹೋಳಿಗೆನ. ಅದನ್ನು ಒಂದೊಂದೇ ಏನು ಮಾಡಬೇಕು, ಬೇಯಿಸ್ತಾ ಕೂರಬೇಕು. ಕಡುಬಾದ್ರೆ ಒಟ್ಟಿಗೆ ಏನು ಮಾಡ್ಬೋದು, ನಾಲ್ಕು ಐದು ಎಣ್ಣೆಯಲ್ಲಿ ಕರೆದು ತೆಗೆದು ಬಿಡ್ಬೋದು, ಹೌದಾ. ಹಾಗೆ ನಂಗೆ ಸ್ವಲ್ಪ ಕಷ್ಟ ಅಂತ ಯೋಚನೆ ಮಾಡಿ ಕಾಯಿ ಹೋಳಿಗೆನ ಸ್ಕಿಪ್ ಮಾಡಿಬಿಟ್ಟು ಕಾಯಿ ಕಡುಬನ್ನು ಏನು ಮಾಡ್ತಾಯಿದ್ದೀನಿ ಇವಾಗ ಮಾಡ್ತಾಯಿದ್ದೀನಿ, ಹೌದಾ. ಇಷ್ಟು ಚೆನ್ನಾಗಿ ಒಂದು ಸೈಡ್ ಬೇಯುತ್ತೆ. ಒಂದು ಸೈಡ್ ಬೆಂದ ತಕ್ಷಣ ಅದನ್ನು ನೀವು ತಿರುವಿ ಹಾಕಿ ಎರಡೂ ಸೈಡನ್ನು ಏನು ಮಾಡಬೇಕು, ಕ್ಲೀನಾಗಿ ಬೇಯಿಸ್ಕೋಬೇಕು.
ಎಸ್, ಈ ಥರ ತಾನೇ ಏನಾಗ್ಬಿಡುತ್ತೆ ಅದು, ನೀವು ತಿರುಗಿ ಹಾಕದೇ ಇದ್ರೂ ಒಂದೊಂದ್ಸಲ ತಾನೇ ಹೊಳ್ಳುತ್ತೆ, ಹೌದಾ? ಈ ಥರ ಕ್ಲೀನಾಗಿ ಏನು ಮಾಡಬೇಕು, ಎರಡು ಸೈಡ್ ಈ ಥರ ಗೋಲ್ಡನ್ ಕಲರ್ ಬರುತ್ತನ ಇದನ್ನು ನೀವು ಫ್ರೈ ಮಾಡ್ಕೋಬೇಕು. ತುಂಬ ಈಸಿ ಇದೆ. ಒಂದ್ಸಲ ಕಲ್ತ್ರಿ ಅಂತ ಹೇಳಿದ್ರೆ ವೆರೈಟಿ ಡಿಶಸನ್ನು ಮಾಡ್ತಾ ಹೋಗ್ತೀವಿ ಅಲ್ವಾ? ಸ್ಟಾರ್ಟಿಂಗ್ ಕಲಿಯುವಾಗ ಸ್ವಲ್ಪ ಏನಾಗುತ್ತೆ, ಕಷ್ಟ ಅನಿಸುತ್ತೆ. ಬಟ್ ನಮ್ದು ಹೆಂಗಿತ್ತು, ಚಿಕ್ಕವರಿದ್ದಾಗ ಕೂಡು ಕುಟುಂಬದಲ್ಲಿ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾ ನಾವು ಕಲ್ತು ಬಿಡ್ತಿದ್ವಿ. ಬಟ್ ಇವಾಗ ಸಿಟಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಮಕ್ಕಳು ಓದಲಿ ಓದಲಿ ಅಂತೇಳಿ ಯಾವುದೇ ಕೆಲಸಕ್ಕೂ ನಾವು ಮಕ್ಕಳಿಗೆ ಇನ್ವಾಲ್ವ್ ಮಾಡ್ದೆ ಬೆಳೆಸ್ತಾ ಇದ್ದೀವಿ, ಹೌದಾ? ಹಾಗಾಗಿ ಕೆಲಸ ಕಲೀಲಿಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರೆ, ಸ್ವಲ್ಪ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ಆ್ಯಕ್ಚುಲಿ ಮೊನ್ನೆ ನಮ್ಮ ಶಾಪಿಗೆ ಒಬ್ಬ ಪರ್ಸನ್ ಬಂದಿದ್ದರು, ಹೌದಾ? ಏನಂತ ಹೇಳಿದ್ರೆ, ಆ್ಯಕ್ಚುಲಿ ಅವರು ಚುಮ್ಮರಿ ತೊಗೋತಾ ಇದ್ದಾರೆ. ಅವ್ರ ಮಿಸ್ಸಸ್ಗೆ ಕಾಲ್ ಮಾಡಿ ಹೇಳಿದರು, ನಾ ಚುಮ್ಮರಿ ಖಾರ ಎಲ್ಲ ತೊಗೊಂಡು ಬರ್ತೀನಿ, ನೀನು ಸ್ವಲ್ಪ ಒಗ್ಗರಣೆ ಮಾಡಿಟ್ಬಿಡು ಅಂಥೇಳಿ. ಆ ಕಡೆಯಿಂದ ನಾನು ಒಗ್ಗರಣೆನೂ ಮಾಡೋಕ್ಕೆ ಬರಲ್ಲ ಅನ್ನೋ ಒಂದು ಉತ್ತರ ಬಂತು. ಅವಾಗ ಅವನು, ಆಯ್ತಪ್ಪ ಅಟ್ಲೀಸ್ಟ್ ಒಂದು ಈರುಳ್ಳಿ ಆದರೂ ಹೆಚ್ಚಿಡು, ನಾನೇ ಬಂದು ಮಾಡ್ತೀನಿ ಅಂತ ಹೇಳಿದರು, ಹೌದಾ? ಹೀಗೆ ನಾವು ಚಿಕ್ಕಂದಿರ್ತ ಮಕ್ಕಳಿಗೆ ಅಡುಗೆ ಕಲಿಸ್ಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗತ್ತೆ, ಹೌದಾ? ಹಾಗಾಗಿ ಸ್ವಲ್ಪ ಟೈಮ್ ಇದ್ದಾಗ ಅಥವಾ ವೆಕೇಷನ್ನಲ್ಲಿ ನಾವೇನು ಮಾಡಬೇಕು, ಅವರಿಗೆ ಅಡುಗೆಯಲ್ಲಿ ಇನ್ವಾಲ್ವ್ ಮಾಡ್ತಾ ಚಿಕ್ಕ ಪುಟ್ಟ ಕೆಲಸಗಳನ್ನು ಅವ್ರಿಗೆ ಕಲಿಸ್ತಾ ನಮಗೂ ಹೆಲ್ಪ್ ಆಗುತ್ತೆ, ಹೌದಾ? ಜೊತೆಗೆ ಅವರು ಏನು ಮಾಡ್ತಾರೆ, ಒಂದು ಕೆಲಸನ ಕಲ್ಕೋತಾರ ಅಲ್ವಾ? ಎಸ್, ಲಾಸ್ಟ್ಗೆ ಎರಡೇ ಉಳಿತು, ಇದನ್ನು ಸಹಿತ ಕರೆದು ಮುಗಿಸ್ತಾ ಇದ್ದೀನಿ. ಎಸ್, ಈ ಥರ ಜಸ್ಟ್ ಕಾಯಿಯನ್ನು ನಾವು ಕಾಯಿ ತುರಿನ ಹೆರಿದು ಅದಕ್ಕೆ ಬೆಲ್ಲ ಸೇರಿಸಿ ಇಟ್ವಿ ಅಂತ ಹೇಳಿದ್ರೆ, ಹೌದಾ, ಅದು ಹೂರಣ ರೆಡಿ ಆಗುತ್ತೆ. ಹಿಟ್ಟನ್ನು ಕಲಸ್ಬಿಟ್ಟು ಲಟ್ಟಿಸಿ ತುಂಬಿ ಈ ಥರ ಎಣ್ಣೆಯಲ್ಲಿ ಕರೆದ್ವಿ ಅಂತ ಹೇಳಿದರೆ ಇವತ್ತು ನಮ್ಮದು ಬಿಸಿ ಬಿಸಿ ಕಾಯಿ ಕಡುಬು, ಹೌದಾ? ಕಾಯಿದ ಕಡುಬು ಏನಾಗುತ್ತೆ, ಸವಿಯಲು ಸಿದ್ಧ ಆಗತ್ತೆ. ಇವತ್ತಿನ ರೆಸಿಪಿ ತಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.
Thank you.